ಹಾಯ್, ಎಲ್ರಿಗೂ ನಮಸ್ಕಾರ. ನಿಮಗೆ ಮೈಗ್ರೇನ್ ಸಮಸ್ಯೆ ಇದ್ರೆ ಪ್ರತಿದಿನ ಈ 4 ಆಸನಗಳನ್ನು ಅಭ್ಯಾಸ ಮಾಡೋದ್ರಿಂದ ಆ ಸಮಸ್ಯೆಯನ್ನ ಕ್ರಮೇಣ ದೂರ ಮಾಡಬಹುದು. ಹಾಗಾದ್ರೆ ಬನ್ನಿ ನಮ್ಮ ಅಭ್ಯಾಸವನ್ನ ಸ್ಟಾರ್ಟ್ ಮಾಡೋಣ. ಈ 4 ಆಸನಗಳನ್ನ ಹೇಗೆ ಸರಿಯಾದ ರೀತಿಯಲ್ಲಿ ಅಭ್ಯಾಸ ಮಾಡ್ಬೇಕು ಅನ್ನೋದನ್ನ ನಾವು ನೋಡೋಣ. ಮೊದಲೇದಾಗಿ ಬಾಲಾಸನ. ಬಾಲಾಸನಕ್ಕೆ ನೀವು ವಜ್ರಾಸನದಲ್ಲಿ ಬಂದು ಕೂತ್ಕೊಂಡು ಬೆನ್ನನ್ನು ನೇರವಾಗಿಟ್ಕೊಳ್ಳಿ. ಉಸಿರನ್ನ ಒಳಗೆ ತಗೊಳ್ತಾ ಎರಡು ಕೈಗಳನ್ನು ಮೇಲಕ್ಕೆ ತಗೊಂಡು ಹೋಗಿ. ಉಸಿರನ್ನು ಹೊರಗೆ ಬಿಡೋ ಸಂದರ್ಭದಲ್ಲಿ ನಿಧಾನವಾಗಿ ನಿಮ್ಮ ಎದೆಯನ್ನ ನಿಮ್ಮ ಥೈಸ್ ಮೇಲೆ ಇಟ್ಟು ನಿಮ್ಮ ಕೈಗಳನ್ನು ಆದಷ್ಟು ಮುಂದಕ್ಕೆ ಸ್ಟ್ರೆಚ್ ಮಾಡಿ ನೆಲದ ಮೇಲೆ ಇಡಬೇಕು. ನಿಮ್ಮ ಹಣೆಯನ್ನ ನೆಲದ ಕಡೆಗೆ ತಗೊಂಡು ಹೋಗಿ. ಈ ಆಸನದಲ್ಲಿ ಹೋಲ್ಡ್ ಮಾಡೋ ಸಂದರ್ಭದಲ್ಲಿ ಕಣ್ಣನ್ನು ಮುಚ್ಕೊಂಡು ಆದಷ್ಟು ನೀವು ನಿಮ್ಮ ಉಸಿರಾಟದ ಕಡೆ ಗಮನ ಕೊಡಿ. ಈ ಆಸನದಲ್ಲಿ ಕನಿಷ್ಠ 30ರಿಂದ 40 ಸೆಕೆಂಡ್ ಅಷ್ಟು ಹೋಲ್ಡ್ ಮಾಡಿ. ಇಲ್ಲಿಂದ ಉಸಿರನ್ನು ಒಳಗೆ ತಗೊಳ್ಳೋ ಸಮಯದಲ್ಲಿ ಕೈಯನ್ನು ಮೇಲಕ್ಕೆ ತಗೊಂಡು ಹೋಗಿ. ಉಸಿರನ್ನು ಬಿಡುವಾಗ ಕೈಯನ್ನು ಕೆಳಗಿಟ್ಟು ರಿಲ್ಯಾಕ್ಸ್ ಮಾಡ್ಬೋದು. ಎರಡನೇ ಆಸನ ಅಧೋಮುಖ ಶ್ವಾನಾಸನ. ಇಲ್ಲಿಂದ ಒಂದು ಕೈ ಪ್ಲಸ್ ಎರಡು ಅಂಗೈಯಷ್ಟು ಡಿಸ್ಟೆನ್ಸನ್ನು ತಗೊಂಡು ಹೋಗ್ಬೇಕು ಮುಂದೆ. ಕಾಲಿನ ಪಾದಗಳನ್ನು ಸ್ವಲ್ಪ ಅಗಲವಾಗಿಟ್ಕೊಂಡು ಉಸಿರನ್ನು ಒಳಗೆ ತಗೊಳ್ತಾ ಮೇಲಕ್ಕೆ, ಉಸಿರನ್ನು ಹೊರಗೆ ಬಿಡ್ತಾ ನಿಮ್ಮ ಬೆನ್ನನ್ನು ಆದಷ್ಟು ಮೇಲಕ್ಕೆ ತಗೊಂಡು ಹೋಗ್ಬೇಕು. ಇಲ್ಲಿಂದ ಕಾಲಿನ ಪಾದಗಳನ್ನು ಕೆಳಗಿಟ್ಟು ನಿಮ್ಮ ಹಣೆಯನ್ನು ಆದಷ್ಟು ನೆಲದ ಕಡೆಗೆ ತಗೊಂಡು ಹೋಗಿ. ಈ ಆಸನದಲ್ಲಿ ನೀವು ಕನಿಷ್ಠ 30 ಸೆಕೆಂಡ್ ಅಷ್ಟು ಹೋಲ್ಡ್ ಮಾಡಿ ನಿಧಾನವಾಗಿ ಉಸಿರನ್ನು ಒಳಗೆ ತಗೊಳ್ತಾ ನಿಮ್ಮ ಕಾಲನ್ನು ಕೆಳಗಿಟ್ಟು ನೀವು ವಜ್ರಾಸನದಲ್ಲಿ ರೆಸ್ಟ್ ಮಾಡ್ಬೋದು. ಮೂರನೇ ಆಸನ ಪಶ್ಚಿಮೋತ್ತಾನಾಸನ. ನಿಧಾನವಾಗಿ ಎರಡು ಕಾಲುಗಳನ್ನು ನೇರವಾಗಿ ನೆಲದ ಮೇಲೆ ಇಟ್ಟು ಬೆನ್ನನ್ನು ನೇರವಾಗಿ ಇಟ್ಕೊಳ್ಳಿ. ಉಸಿರನ್ನು ಒಳಗೆ ತಗೊಳ್ತಾ ಕೈಯನ್ನು ಮೇಲಕ್ಕೆ ತಗೊಂಡು ಹೋಗಿ. ಉಸಿರನ್ನು ಹೊರಗೆ ಬಿಡೋ ಸಂದರ್ಭದಲ್ಲಿ ನಿಧಾನವಾಗಿ ನಿಮ್ಮ ಕೈಗಳನ್ನು ಮುಂದಕ್ಕೆ ತಗೊಂಡು ಹೋಗಿ. ನಿಮ್ಮ ಕೈಯ ಮೊದಲ 3 ಬೆರಳುಗಳಿಂದ ನಿಮ್ಮ ಕಾಲಿನ ಹೆಬ್ಬೆರಳನ್ನು ನೀವು ಇಟ್ಕೊಳ್ಬೇಕು. ಉಸಿರನ್ನು ಹೊರಗೆ ಬಿಡ್ತಾ ನಿಧಾನವಾಗಿ ಮುಂದಕ್ಕೆ ಹೋಗಿ ಹೆಬ್ಬೆರಳನ್ನು ಈ ಥರ ಹಿಡ್ಕೊಂಡು ಬೆನ್ನನ್ನು ಆದಷ್ಟು ನೇರವಾಗಿ ಇಟ್ಕೊಳ್ಳಿ. ಈ ಆಸನದಲ್ಲಿ 30ರಿಂದ 40 ಸೆಕೆಂಡ್ಗಳಷ್ಟು ಹೋಲ್ಡ್ ಮಾಡಿ. ಉಸಿರನ್ನು ಒಳಗೆ ತಗೊಳ್ತಾ ಕೈಯನ್ನು ಮೇಲಕ್ಕೆ ತಗೊಂಡು ಹೋಗಿ. ಉಸಿರನ್ನು ಬಿಡ್ತಾ ನಿಧಾನವಾಗಿ ಕೈಯನ್ನು ಕೆಳಗೆ ಬಿಡಿ. ನಮ್ಮ ನಾಲ್ಕನೇ ಆಸನ ವಿಪರೀತ ಕರ್ಣಿ. ಸಾಧಾರಣವಾಗಿ ಇದನ್ನು ಗೋಡೆ ಸಹಾಯದಿಂದ ಮಾಡ್ತಾರೆ. ಇಲ್ಲಿನ ಗೋಡೆ ಇಲ್ಲದ ಕಾರಣ ಗೋಡೆ ಇದೆ ಅಂತ ಅಂದ್ಕೊಂಡು ನಾನು ಕಾಲನ್ನು ಮೇಲಕ್ಕೆ ಸ್ಟ್ರೆಚ್ ಮಾಡ್ತೇನೆ. ಮೊದಲಿಗೆ ನೀವು ಬೆನ್ನಿನ ಮೇಲೆ ಕಂಫರ್ಟೇಬಲ್ ಆಗಿ ಮಲ್ಕೊಳ್ಳಿ. ಉಸಿರನ್ನು ಒಳಗೆ ತಗೊಳ್ತಾ ಎರಡು ಕಾಲುಗಳನ್ನು ಈ ಥರ ಗೋಡೆ ಪಕ್ಕಕ್ಕೆ ಇಡಬೇಕು. ಕಾಲುಗಳು ನೇರವಾಗಿರಲಿ, ಎರಡು ಕೈಗಳು ಹಿಪ್ ಪಕ್ಕಕ್ಕೆ ರಿಲ್ಯಾಕ್ಸ್ ಆಗಿರಬೇಕು. ಇಲ್ಲಿ 5ರಿಂದ 10 ಉಸಿರಾಟದಷ್ಟು ಹೋಲ್ಡ್ ಮಾಡಿ. ಇದು ತುಂಬ ರಿಲ್ಯಾಕ್ಸಿಂಗ್ ಆಸನ ಆಗಿರೋದ್ರಿಂದ ನಿಮಗೆ ಕಂಫರ್ಟೇಬಲ್ ಆದರೆ ಇಲ್ಲಿ ಇನ್ನೂ ಜಾಸ್ತಿ ಕೂಡ ನೀವು ಹೋಲ್ಡ್ ಮಾಡ್ಬೋದು. ನಿಧಾನವಾಗಿ ಕಾಲನ್ನು ಕೆಳಗಿಟ್ಟು ನೀವು ರಿಲ್ಯಾಕ್ಸ್ ಮಾಡ್ಬೋದು. ನಿಮ್ಗೆ ಯಾವುದೇ ಡೌಟ್ ಇದ್ರೂ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೆಕ್ಸ್ಟ್ ಯಾವ ವಿಷಯಗಳ ಬಗ್ಗೆ ನಿಮ್ಗೆ ಇನ್ನೂ ಆಸನಗಳನ್ನು ತಿಳ್ಕೊಳ್ಬೇಕು ಅನ್ನೋದನ್ನು ಕೂಡ ನೀವು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. Thank you so much.